Hi friends, M G S family ವ್ಲಾಗ್ಗೆ ಸ್ವಾಗತ. ಹೇಗಿದ್ದೀರಾ? I hope ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ಅಗಸೆ ಬೀಜದ ಒಂದು ಚಟ್ನಿ ಪುಡಿ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಅಗಸೆ ಬೀಜ ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ಸೀಡ್ಸ್ ಅಂತಲೇ ಹೇಳ್ಬೋದು. ಇವಾಗ ಮಳೆಗಾಲ ಬೇರೆ ಶುರು ಆಗ್ತಿದೆ. ಮಳೆಗಾಲ ಚಳಿಗಾಲದಲ್ಲಿ ಇದು ನಮ್ಮ ಆರೋಗ್ಯಕ್ಕೆ ರಾಮಬಾಣದಂತೆ ಕಾರ್ಯನಿರ್ವಹಿಸುತ್ತೆ ಅಂದರೆ ತಪ್ಪಾಗಲ್ಲ. ಇದು ಗಾತ್ರದಲ್ಲಿ ಚಿಕ್ಕದಾಗಿದ್ದರೂ ಸಹ ಬೆನಿಫಿಟ್ನಲ್ಲಿ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ, ತುಂಬಾ ಯೂಸ್ಫುಲ್ ಆಗಿರುವಂತಹ ಬೀಜಗಳು ಇವು. ಇದರಲ್ಲಿ ಒಮೆಗಾ ತ್ರೀ ಇರೋದ್ರಿಂದ ಸ್ಪೆಷಲಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಹಾಗೆ ಹಾರ್ಟ್ ಪೇಷಂಟ್ಗೆ ಇದು ತುಂಬಾ ಸಹಕಾರಿಯಾಗಿರುತ್ತೆ ಅಂತ ಹೇಳ್ಬೋದು. ಇದನ್ನು ಮುಂಚೆ ಚೆನ್ನಾಗಿ ಹುರ್ಕೋಬೇಕು. ನಾನು ಎಲ್ಲ ಕ್ಲೀನ್ ಮಾಡಿಟ್ಕೊಂಡಿದ್ದೆ. ಇದನ್ನು ಈ ರೀತಿ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು ಇದನ್ನು. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಇದು ಕಂಪಲ್ಸರಿ ಜಾಸ್ತಿ ಯೂಸ್ ಮಾಡೋದು. ಇದರಿಂದ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಸಹ ದೂರ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಒಂದು ಚಳಿಯಲ್ಲಿ ಕೆಮ್ಮಾಗಿರ್ಬೋದು, ನೆಗಡಿ, ಅದನ್ನು ಬೇಗ ಬರಲ್ಲ. ಇದು ಒಂದು ಇಮ್ಯುನಿಟಿ ಪವರ್ ಸಹ ಹೆಚ್ಚಿಗೆ ಮಾಡುತ್ತೆ ಅಂತ ಹೇಳ್ಬೋದು. ರೋಗ ನಿರೋಧಕ ಶಕ್ತಿ ಇರುತ್ತೆ ಇದರಲ್ಲಿ. ಇತ್ತೀಚಿನ ದಿನಗಳಲ್ಲಿ ಮಾಲ್ಗಳಲ್ಲಿ ಇದನ್ನು ಹುರಿದು ಸಾಲ್ಟೆಡ್ ಆಗಿ ಸಹ ಸೇಲ್ ಮಾಡ್ತಾಯಿದ್ದಾರೆ. ಅಂದರೆ ನಾವು ಸೋಪಿನ ಥರನೂ ಸಹ ಇದನ್ನು ಯೂಸ್ ಮಾಡ್ಕೋಬೋದು. ಹುರಿದು ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಸೋಪಿನ ಥರನೂ ಯೂಸ್ ಮಾಡ್ತಾಯಿದ್ದಾರೆ ಇತ್ತೀಚಿನ ದಿನಗಳಲ್ಲಿ ಹೆಲ್ತಿನ ದೃಷ್ಟಿಯಿಂದ. ಆದರೆ ಹಳ್ಳಿಗಳಲ್ಲಿ ಇದು ಜಾಸ್ತಿ ಚಟ್ನಿ ಪುಡಿ ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ ತುಂಬಾ ಚೆನ್ನಾಗಿ ಇದನ್ನು ಬಳಸ್ತಾರೆ. ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಹಂಚಾಗಿರ್ಬೋದು ಅಥವಾ ಯಾವುದಾದ್ರೂ ಜರ್ಮನ್ ಪಾತ್ರೆಯಲ್ಲಿ ಹುರ್ಕೊಳ್ಳೋದು ಒಳ್ಳೆಯದು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಯಿತು, ಹಾಗೆ ಉಬ್ಬುತ್ತೆ ಅದು ಚೆನ್ನಾಗಿದಾದ ತಕ್ಷಣ. ಆಮೇಲೆ ಮಿಕ್ಸರಲ್ಲಿ ಹಾಕಬೇಕು. ಇದಕ್ಕೆ ನಾನು ಏನೇನು ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಖಾರ, ಹಾಗೆ ಉಪ್ಪು. ನಾನಿಲ್ಲಿ ಕೆಂಪು ಉಪ್ಪನ್ನು ಬಳಸ್ತಾ ಇರೋದು. ಅದನ್ನು ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಹೆಚ್ಚು ಕಮ್ಮಿ ಹಾಕ್ಕೋಬೋದು.
ಜಾಸ್ತಿ ಜನ ಸ್ಟೋರ್ ಮಾಡಬೇಕು ಅಂದರೆ ಕೆಲವೊಬ್ಬರು ಹುಣಸೆ ಹಣ್ಣು ಮತ್ತು ಬೆಲ್ಲನೂ ಆ್ಯಡ್ ಮಾಡ್ಕೋತಾರೆ ಇದಕ್ಕೆ. ಬಟ್ ಅದು ಜಾಸ್ತಿ ದಿನ ಸೇವ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಬೆಳ್ಳುಳ್ಳಿ ಜೀರಿಗೆ ಅಷ್ಟೇ ಆ್ಯಡ್ ಮಾಡ್ತಿರೋದು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಒಂದು ಸಲ ಮಿಕ್ಸರಲ್ಲಿ ಸಣ್ಣಾಗಿ ಇದು ಮಾಡ್ಕೋಬೇಕು. ನೋಡಿ, ಈ ಥರ ಇಷ್ಟು ಸಾಫ್ಟ್ ಆಗಿದ್ದರೆ ಸಾಕು. ಇದನ್ನು ಎಲ್ಲದರ ಜೊತೆಯಲ್ಲಿ ಯೂಸ್ ಮಾಡ್ಕೋಬೋದು ನಾವು. ಬಿಸಿ ರೊಟ್ಟೆ, ಹಾಗೆ ಚಪಾತಿ, ಬಿಸಿ ಅನ್ನದ ಜೊತೆಯೂ ಒಂದು ಸ್ವಲ್ಪ ತುಪ್ಪ ಅನ್ನದ ಜೊತೆಯೂ ಉಂಡ್ರು ಸಹ ತುಂಬಾ ಟೇಸ್ಟಿಯಾಗಿರುತ್ತೆ. ಬರೀ ಟೇಸ್ಟ್ ಅನ್ನೋಕ್ಕಿಂತ ಇದು ತುಂಬ ಒಳ್ಳೆ ಹೆಲ್ದಿ ಫುಡ್ ಅಂತ ಅಂದರೆ ತಪ್ಪಾಗಲ್ಲ. ಇತ್ತೀಚಿನ ದಿನಗಳಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಸಹ ನಾವು ಹಾರ್ಟ್ ಬರ್ತಾ ಇರೋದು ನೋಡ್ತೀವಿ. ಇದನ್ನು ದಿನನಿತ್ಯ ನಮ್ಮ ಊಟದಲ್ಲಿ ಬಳಸ್ಕೊಳ್ಳೋದ್ರಿಂದ ನಾವು ಕೆಲವೊಂದು ಕಾಯಿಲೆಗಳಿಂದ ದೂರ ಇರ್ಬೋದು ಅಂತ ಹೇಳ್ಬೋದು. ತುಂಬಾ ಸರಳ ಇದೆ ಇದು, ಅಷ್ಟೇ ಕಾಸ್ಟ್ಲಿನೂ ಇಲ್ಲ. ನೀವು ಒಂದು ಸಲ ಮಾಡಿ ಯೂಸ್ ಮಾಡಿ.